ಕುಂಡಿ ಬಸ್ಯಾನ್ ಮನ್ಯಾಗ ಕುಂಡಿ ಬಸ್ಯಾಂದು ಎಲ್ಲ ಹರಿಕತೆ ಗೊತ್ತಾಗಿತ್ತು. ಅದಕ್ಕೆ ಅವ್ನ ಹೆಂಡತಿ ಮನಿ ಬಿಟ್ಟು ಹೊಂಟಾಳು. ಬರ್ರಿ ಏನಾಕೈತಿ ನೋಡುನು. ಚಿನ್ನಿ ಚಿನ್ನಿ ಕೇಳಿಲ್ಲ, ಹಿಂಗ್ಯಾಕ ನೀ ನಾನು ಇಷ್ಟ ಅರ್ಥ ಮಾಡ್ಕೊಂಡಿ? ನಾ ಏನೂ ಮಾಡಿಲ್ಲ ನಿಮ್ಮ ಅವ್ರನಿಗೂ ನಮ್ಮ ನಾನು ಅದನ್ ಬಿಡ. ನಾನು ನಿನ್ಗೆ ಏನು ಕಮ್ಮಿ ಮಾಡೀನಿ? ಬೇಕಾದಾಗ ಬಂಗಾರ, ಪಾನಿಪುರಿ, ಸೇವ್ ಪುರಿ, ಮೊನ್ನೆ ಡಗಳಂ ಪಗಳಮ್ಮ ಪ್ಯಾಂಟ್ ಕೊಡ್ಸೀನಿ, ಮತ್ತ ಮ್ಯಾಕ್ಸ್ ಪಿಕ್ಚರ್ ತೋರ್ಸೀನಿ, ಮರಿತಿ ಎಲ್ಲ? ಬ್ಯಾಡ ಬಾ ಹೋಗುದ. ಏ ಇಲ್ಲ, ನಾ ಹೋಗಕ್ಕೆ. ಹೇಳುದ್ ಕೇಳ ಚಿನ್ನಿ, ಕಿಮ್ಮತ್ ತೆಗಿಬೇಡ. ತಡಿ ತಡಿ, ಪ್ಯಾಂಟ್ರಿ ಹಾಕೋದನ್ ತಡಿ. ಏ ಇಲ್ಲ, ನಾ ಹೋಗಕ್ಕೆ ಅಂದ್ರೆ ಹೋಗಕ್ಕೆ. ಹೊಕ್ಕಿಲ್ಲ ಹೊಕ್ಕಿಲ್ಲ, ಹೋಗ, ನಾನ್ ದಾಟಿ ಹೋಗ್ನಿ, ಹೋಗ ಹೋಗ. ಎಲ್ಲ ನಿಮ್ಮವನ್ ಕಸಿಬಿ. ಹೇಳೋ ಮಟ್ಟ ಕೇಳ ಚಿನ್ನಿ, ಬಿಟ್ಟು ಹೋಗ್ಬೇಡ. ನೀ ಇರ್ಲಿಕ್ಕಂದ್ರ ನಾ ಸಾಯ್ತನ, ಉರ್ಲ್ ಹಾಕೋತನು ಅನ್ ಮತ್ನ ನಿನ್ ಬಿಟ್ಟು ಇರಾಕ ಆಗಂಗಿಲ್ಲ. ಹೇಳು ತಿಳ್ಕೊ ಚಿನ್ನಿ. ಏ ಚಿನ್ನಿ, ಮಂದಿ ನೋಡಾಕತ್ತಾರ ಚಿನ್ನಿ. ಅಣ್ಣ ಅಕ್ಕ ಮಸ್ತ್ ಅದಾಳ. ಏ ಹೋಗ್ಲೇ ನಿಮ್ಮವನ, ನಂದ ನನಗ್ ಹತ್ತೈತಿ. ಚೇ ಚಿನ್ನಿ, ನಾಳೆ UI movie ಕರ್ಕೊಂಡ್ ಹೋಗ್ಕನ. ಚಿಕನ್ ಬಿಡಾತಿಲೋ ಮಟನ್ ತರ್ತನ, ಆತಿಲ್ಲ, ಹೋಗ್ಬೇಡ, ಹೇಳು ಮಾತ್ ಕೇಳ.
ಎಲ್ಲ ಸುಳ್ಳು ಹೇಳ್ತೀಯ ನಾಯಿ.
ನಡಿಲೇ ಕಸಿಬಿ, ನೀನ್ ಅಂತ ದಿನ 20 ಮೇಂಟೈನ್ ಮಾಡ್ತನ. ಯಾರು ನೋಡಿಲಿಲ್ಲೋ ಮತ್ತ? ಹಾ.